ಚಿಂತಾಮಣಿ ನಗರ ವ್ಯಾಪ್ತಿಯಲ್ಲಿ 15ನೇ ಹಣಕಾಸು ಯೋಜನೆಯಡಿ ಒಟ್ಟು 14 ಕೊಳವೆ ಬಾವಿಗಳನ್ನು ಕೊರೆಯಲು ಉದ್ದೇಶಿಸಿದ್ದು, ಗುರುವಾರ ನಗರದ ಶ್ರೀರಾಮ್ ನಗರದಲ್ಲಿ ಪೂಜೆ ಮಾಡುವುದರ ಮುಖಾಂತರ ನಗರಸಭಾ ಸದಸ್ಯರು ಹಾಗೂ ಸಚಿವ ಎಂಸಿಎಸ್ ಅಭಿಮಾನಿಗಳು ಚಾಲನೆ ನೀಡಿದರು.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈ ಕ್ಷೇತ್ರದ ಜನಪ್ರಿಯ ನಾಯಕರು, ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಸುಧಾಕರ್ ಸಾರ್ ಅವರ ಅಮೃತ ಹಸ್ತದಿಂದ ಈ ಕ್ಷೇತ್ರಕ್ಕೆ, ಈ ಚಿಂತಾಮಣಿ ತಾಲೂಕಿಗೆ, ಅದರಲ್ಲೂ ನಗರ ಪ್ರದೇಶಕ್ಕೆ 1 ಕೋಟಿ 48 ಲಕ್ಷ ರೂಪಾಯಿಗಳ ಅನುದಾನವನ್ನು ನೀಡಿದ್ದಾರೆ. ಅದರಲ್ಲೂ ಕೂಡ ಕುಡಿಯುವ ನೀರಿನ ಸಮಸ್ಯೆಯನ್ನು ನೀಗಿಸುವುದಕ್ಕಾಗಿ. ಇದರಡಿಯಲ್ಲಿ ಈಗಾಗಲೇ ನಮ್ಮ ಚಿಂತಾಮಣಿ ನಗರಕ್ಕೆ 14 ಬೋರ್ವೆಲ್ ಪಾಯಿಂಟ್ಗಳನ್ನು ನಿಗದಿಪಡಿಸಲಾಗಿದೆ. ಅದರ ಅಂಗವಾಗಿ ಮೊದಲನೇದಾಗಿ ಇವತ್ತು ಈ ವಾರ್ಡ್ನಲ್ಲಿ, ಶ್ರೀರಾಮ್ ನಗರ ಈ ವಾರ್ಡ್ನಲ್ಲಿ ಮೊದಲನೇದಾಗಿ ಇಲ್ಲಿ ಕೊಳವೆ ಬಾವಿಯನ್ನು ಇಲ್ಲಿ ತೆಗೆಸೋದಕ್ಕೆ ಗುದ್ದಲಿ ಪೂಜೆ ನಡೆದಿದೆ, ಪೂಜೆ ಕೂಡ ನಡೆದಿದೆ. ಎಲ್ಲ ನಗರದ ಎಲ್ಲ ಕೌನ್ಸಿಲರ್ಸ್ ಎಲ್ಲ ಕೂಡ ಆಗಮಿಸಿದ್ದಾರೆ. ಈ ವಾರ್ಡ್ನಲ್ಲಿ ಇರ್ತಕ್ಕಂಥ ಶ್ರೀಯುತ ಮಂಜೂರವರು ಕೂಡ ಉಪಸ್ಥಿತರಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಕುಡಿಯುವ ನೀರಿನ ಸಮಸ್ಯೆ ನೀಗಿಸುವುದಕ್ಕಾಗಿ ನಮ್ಮ ಸನ್ಮಾನ್ಯ ಮಂತ್ರಿಗಳು ಬಹಳ ಶ್ರಮ ಪಡ್ತಾ ಇದ್ದಾರೆ. ದೇವರ ಕೃಪಾ ಕಟಾಕ್ಷದೊಂದಿಗೆ ಏನು ಈ ಅನುದಾನ ಬಂದಿದೆ, ಈ 14 ಬೋರ್ವೆಲ್ ಪಾಯಿಂಟ್ಗಳನ್ನು ನಿಗದಿಪಡಿಸಲಾಗಿದೆ. ಆ ದೇವರ ಕರುಣೆಯಿಂದ ಗಂಗಮ್ಮ.
ಈ ಸಂದರ್ಭದಲ್ಲಿ AEE Nagaraj, CK Babu, JE Prasad, ಗುತ್ತಿಗೆದಾರರಾದ ಶ್ರೀರಾಮ್ ರೆಡ್ಡಿ, ನಗರಸಭೆ ಸದಸ್ಯರು ಸುಮಿತ್ರಾ ಮಂಜುನಾಥ್, ರೇಖಾ ಉಮೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Aslam Pasha, MMTV news, Chintamani.